ಯಾರಾದರೂ ವಯಸ್ಸಾದರವರ ರೀತಿಯಲ್ಲಿ ಕಂಡು ನಿಮ್ಮ ಮನೆಗೆ ಬಾಗಿಲಿಗೆ ಬಂದರೆ ಉಂಟಲ್ಲ, ನೀವು ದಯವಿಟ್ಟು ಅವರನ್ನು ಹೊರಗಡೆ ಹೋಗುವಾಗೆ ಮಾಡಬೇಡಿ. ಯಾಕಂತ ಹೇಳಿದ್ರೆ ರಾಯರು ಯಾವ ರೂಪದಲ್ಲಿ ಕೂಡ ಬರಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ. ನಿಮ್ಮ ಮನೆಗೆ ಯಾರಾದರೂ ವಯಸ್ಸಾದವರು ಬಂದರು ಅಂತ ಹೇಳ್ಕೊಂಡಾದರೆ ಅವರನ್ನು ಮನೆ ಒಳಗಡೆ ಕರೆದು, ಆಯಿತಾ, ಅವರಿಗೆ ಏನಾದರೂ ಊಟ ಕೊಟ್ಟು ತಿಂಡಿ ಕೊಟ್ಟು ಅವರ. ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಅದು ಯಾವುದು ಅಂತ ಹೇಳಿದರೆ ರಾಘವೇಂದ್ರ ಸ್ವಾಮಿಯ ಬಗ್ಗೆ. ರಾಘವೇಂದ್ರ ಸ್ವಾಮಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಬೇಕು, ನಿಮ್ಮ ಮನೆಯಲ್ಲೇ ಇರಬೇಕು. ನೀವು ರಾಯರೇ ಅಂತ ಹೇಳಿ ಕರೆದಾಗ ಓ ಎಂದು ನಿಮ್ಮ ಜೊತೆಗೆ ಬರಬೇಕು ಅಂತ ಹೇಳಿದರೆ ಈ ಕೆಲಸ ಮಾಡಿ. ಈ ಕೆಲಸ ಮಾಡಿದರೆ ಏನಾಗುತ್ತಂತ ಹೇಳಿದರೆ ನಿಮಗೆ ಯಾರು ಬೇಕಾದರೂ ಕೈ ಬಿಡ್ಬೋದು. ನಿಮ್ಮ ರಿಲೇಟಿವ್ಸ್ ಆಗಲಿ, ನಿಮ್ಮ ಫ್ಯಾಮಿಲಿ ಆಗಲಿ, ನಿಮ್ಮ ಅಪ್ಪ ಅಮ್ಮ ಆಗಲಿ, ಅಥವಾ ನಿಮ್ಮ ಮಕ್ಕಳಾಗಲಿ, ನಿಮ್ಮ ಅತ್ತೆ ಮಾವ, ನಿಮ್ಮ ಗಂಡ, ಯಾರು ಬೇಕಾದರೆ ಕೈ ಬಿಡ್ಬೋದು. ಆದರೆ ರಾಯರು ಮಾತ್ರ ಯಾವ ಕಾರಣಕ್ಕೂ ಕೈ ಬಿಡುವುದಿಲ್ಲ. ಸದಾ ನಿಮ್ಮ ಜೊತೆಗೆ ಅಳಬೇಡ ಕಂದ ಅಂತ ಹೇಳ್ಕೊಂಡು ಅವರು ನಿಮ್ಮ ನೆರಳಾಗಿ ನಿಲ್ತಾರೆ. ಈ ಕೆಲಸ ಮಾಡಿ ನೋಡಿ, ಆವಾಗ ನೀವೇ ಹೇಳ್ತೀರಾ. ಈ ಕೆಲಸ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ನಿಮ್ಮ ಮನೆಯನ್ನು ನೋಡ್ಕೊಳ್ಳಿ, ಯಾವ ರೀತಿಯಲ್ಲಿ ಇದೆ ಅಂತ ಹೇಳ್ಕೊಂಡು. ಈ ಕೆಲಸ ಮಾಡಿದ ನಂತರ ನಿಮ್ಮ ಮನೆ ಒಂದು ಸಲ ನೋಡಿ ಯಾವ ರೀತಿಯಲ್ಲಿ ಬದಲಾವಣೆ ಆಗಿದೆ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿ ಯಾರ ಮನೆಯಲ್ಲಿ ನೆಲೆಸ್ತಾರೆ ನೋಡಿ, ಆ ಮನೆಯಲ್ಲಿ ಯಾವತ್ತೂ ಕೂಡ ಶಾಂತಿ ನೆಮ್ಮದಿಯಿಂದ ಕೂಡಿರ್ತದೆ. ಯಾವುದಕ್ಕೂ ಕೂಡ ಕಷ್ಟ ಇರುವುದಿಲ್ಲ, ಕಣ್ಣೀರು ಹಾಕ್ತಾ ಇರುವುದಿಲ್ಲ, ಅವರ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಬರುವುದಿಲ್ಲ, ಯಾವ ಕೊರತೆ ಕೂಡ ಇರುವುದಿಲ್ಲ. ಯಾರೇ ನಿಮ್ಮನ್ನು ಹೀಯಾಳಿಸಿ ಮಾತಾಡಿದರೂ ಕೂಡ ಹೀಯಾಳಿಸಿ ಮಾತಾಡಿದವರ ಎದುರುಗಡೆ ನಿಮ್ಮನ್ನು ಮುಂದೆ ಬರುವ ಹಾಗೆ ಮಾಡುವ ಶಕ್ತಿ ರಾಯರಿಗಿದೆ. ಇವಾಗ ರಾಯರ ಆಶೀರ್ವಾದ ಬೇಕು, ರಾಯರ ಅನುಗ್ರಹ ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಸೋಮವಾರದಿಂದನೇ ನಾನು ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಸೋಮವಾರದಿಂದ ಶನಿವಾರ ತನಕ. ಯಾಕಂತ ಹೇಳಿದ್ರೆ ವಾರ ಪೂರ್ತಿ ರಾಯರು ನಮ್ಮ ಜೊತೆಗೆ ಇರಬೇಕಲ್ಲ, ಆ ಕಾರಣದಿಂದ ಹೇಳ್ತಾ ಇರೋದು. ನಿಮಗೆ ಗುರುವಾರ ಮಾತ್ರ ಮಾಡಲಿಕ್ಕಾಗ್ತದೆ, ಪ್ರತಿ ವಾರ ಅದು ಪ್ರತಿದಿನ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳ್ಕೊಂಡಾದರೆ ಪರವಾಗಿಲ್ಲ, ಗುರುವಾರ ಮಾತ್ರ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಪ್ರತಿ ವಾರ ಮಾಡಿದ್ದು, ಪ್ರತಿದಿನ ಮಾಡಿದರೆ ತುಂಬ ಒಳ್ಳೆಯದು. ರಾಯರ ಹೆಸರಿನಲ್ಲಿ ಮನೆಯಲ್ಲಿ ಧೂಪ ಹಾಕಬೇಕು, ಆಯಿತಾ. ಧೂಪ ಹಾಕಿದರೆ ಯಾವ ಯಾವ ವಾರದಲ್ಲಿ ಯಾವ ಯಾವ ಫಲ ಕೊಡ್ತಾರೆ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳ್ಕೊಂಡು ನಾನು ನಿಮಗೆ ಹೇಳ್ತೇನೆ. ಆ ಪ್ರಕಾರ ನಿಮಗೆ ಯಾವ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರ್ತದಲ್ಲ, ಆ ಸಮಸ್ಯೆ ಪ್ರಕಾರ ರಾಯರ ಹೆಸರು ಹೇಳ್ಕೊಂಡು ನೀವು ಧೂಪ ಹಾಕಿದರೆ ನಿಮಗೆ ಅದು ಎಂತಹ ಕಠಿಣ ಸಮಸ್ಯೆ ಆದರೂ ಕೂಡ ರಾಯರು ನಿಮಗೆ ಸರಿ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ಸರಿ ಆದ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ನಿಮಗೆಲ್ಲದು ನಿಮ್ಮ ಆಸೆ ಎಲ್ಲ ಈಡೇರಿದೆ, ರಾಯರು ನಿಮ್ಮ ಅನುಗ್ರಹ ಆಗಿದೆ, ನಿಮ್ಮ ಇದು ನೀವು ಎಣಿಸಿದ್ದೆಲ್ಲ ಕಾರ್ಯ ನಡೀತಾ ಉಂಟು, ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನೀವು ಮಂತ್ರಾಲಯಕ್ಕೆ ಒಂದು ಸಲ ಹೋಗಿ ಬನ್ನಿ. ನೀವು ಕುಲದೇವರ ದೇವಸ್ಥಾನಕ್ಕೆ ಹೇಗೆ ಹೋಗ್ತೀರ ನೋಡಿ, ಅದೇ ರೀತಿಯಲ್ಲಿ ವರ್ಷಕ್ಕೆ ಒಮ್ಮೆ ಆದರೂ ಹೋಗಿ, ಇಲ್ಲ ಅಂತ ಹೇಳಿದ್ರೆ 6 ತಿಂಗಳಿಗೆ ಹೋಗಿ. ನಿಮಗೆ ಸಾಧ್ಯ ಉಂಟು ಅಂತ ಹೇಳ್ಕೊಂಡಾದರೆ ತಿಂಗಳಿಗೆ ಹೋದರೂ ಕೂಡ ಪರವಾಗಿಲ್ಲ. ನೀವು ಎಷ್ಟು ಸಲ ರಾಯರ ಸನ್ನಿಧಿಗೆ ಹೋಗ್ತೀರ ನೋಡಿ, ಅಷ್ಟು ಆಶೀರ್ವಾದ ನಿಮಗೆ ಸಿಗ್ತದೆ. ನೆಂಟರ ಮನೆಗೆ ಹೋಗುವ ಬದಲು ನೆಂಟರಿಂದ ಅವಮಾನ ಅನುಭವಿಸುವಕ್ಕಿಂತ ಉಂಟಲ್ಲ, ನೀವು ರಾಯರ ಪಾದವನ್ನು ಹಿಡ್ಕೊಂಡ್ರೆ ಉಂಟಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ರಾಯರ ಆಶೀರ್ವಾದ ಸಿಗ್ತದೆ. ನಾನು ಆವಾಗನೇ ಹೇಳಿದರೆ ಹಾಗೆ ನೆಂಟರು ಉಂಟಲ್ಲ, ನಿಮ್ಮ ಹತ್ರ ಶ್ರೀಮಂತರಿದ್ದರೆ ಮಾತ್ರ ನಿಮ್ಮನ್ನು ಸೇರಿಸ್ಕೊಳ್ತಾರೆ. ನೀವು ಬಡವರು ಅಂತ ಹೇಳಿದರೆ ಯಾವ ನೆಂಟರು ಕೂಡ ಸೇರಿಸ್ಕೊಳ್ಳೋದಿಲ್ಲ. ಆದರೆ ರಾಯರಿಗೆ ಬಡವರು ಶ್ರೀಮಂತರು ಅದು ಯಾವುದು ಕೂಡ ಇಲ್ಲ. ರಾಯರ ಭಕ್ತರು ಯಾರಿದ್ದಾರೆ ನೋಡಿ, ಅವರೆಲ್ಲರೂ ಶ್ರೀಮಂತರೇ, ಯಾರು ಕೂಡ ಬಡವರು ಇರುವುದಿಲ್ಲ. ಆದ ಕಾರಣದಿಂದ ಹೇಳ್ತಾ ಇರೋದು, ನಿಮಗೆ ಯಾವಾಗ ಹೋಗ್ಲಿಕ್ಕೆ ಆಗ್ತದೆ ನೋಡಿ ಆವಾಗ ಹೋಗಿ. ಇವಾಗ ನಾನು ಸೋಮವಾರದಿಂದ ಹೇಳ್ತಾ ಹೋಗ್ತೇನೆ ನಿಮಗೆ ಯಾವ ಯಾವ ಫಲ ಸಿಗ್ತದೆ ಅಂತ ಹೇಳ್ಕೊಂಡು. ಇವಾಗ ಮೊದಲನೇದಾಗಿ ಏನಂತ ಹೇಳಿದ್ರೆ, ಭಾನುವಾರ ದಿವಸ ನೀವು ರಾಯರ ಹೆಸರಿನಲ್ಲಿ ಮನೆಗೆ ಸಾಂಬ್ರಾಣಿ ಹೊಗೆ ಅಥವಾ ಧೂಪವನ್ನು ಹಾಕಿದ್ರೆ, ನಾನು ಯಾವುದಕ್ಕೆ ಮಿಕ್ಸ್ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ, ಅದೇ ರೀತಿಯಲ್ಲಿ ನೋಡ್ಕೊಳ್ಳಿ. ಹಾಕಿದರೆ ಈ ದಿವಸ ಉಂಟಲ್ಲ, ಭಾನುವಾರ ದಿವಸ ಬರೀ ಕೆಂಡ ಮತ್ತು ಸಾಂಬ್ರಾಣಿ ಹೊಗೆ ಸಾಕಾಗ್ತದೆ. ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಅಂದರೆ ನಿಮಗೆ ಯಾವ ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡು ಉಂಟಲ್ಲ, ಗೊಂದಲ ಇದ್ದರೆ ಅಂತಹ ಗೊಂದಲಗಳೆಲ್ಲ ಬರುವುದಿಲ್ಲ. ನಿಮಗೆ ರಾಯರೇ ಹೇಳ್ತಾರೆ, ಇಂತಹ ಕೆಲಸ ಮಾಡು, ನೀವು ಈ ಕೆಲಸ ಮಾಡಿದರೆ ನಿಮಗೆ 100% ನಿಮಗೆ ಮುಂದೆ ಬರ್ತೀಯ ಆಯಿತಾ, ಇಂತಹ ಕೆಲಸ ಮಾಡಬೇಡ, ಈ ಕೆಲಸ ನಿನಗೆ ಆಗುವುದಿಲ್ಲ, ಈ ಕೆಲಸ ಮಾಡಿದರೆ ನಿಮಗೆ ಮುಂದೆ ಬರಲಿಕ್ಕೆ ಆಗ್ತದೆ, ನೀನು ಹಣ ಸಂಪಾದನೆ ಮಾಡಲಿಕ್ಕೆ ಆಗ್ತದೆ, ನಿಮಗೆ ನಾಲ್ಕು ಜನರ ಎದುರುಗಡೆ ಒಳ್ಳೆ ರೀತಿಯಲ್ಲಿ ಆಗ್ತದೆ, ಅಥವಾ ಬಿಸ್ನೆಸ್ ಯಾವುದೇ ಕೂಡ ಆಯಿತಾ ನಿಮಗೆ ಒಳ್ಳೆಯದಾಗಬೇಕು ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ಭಾನುವಾರ ದಿವಸ ರಾಯರ ಹೆಸರಿನಲ್ಲಿ ಸಾಂಬ್ರಾಣಿಯನ್ನು ಹಾಕಿ ಆ ದಿವಸ ರಾತ್ರಿಯೇ ಬಂದು ನಿಮಗೆ ಆ ಕೆಲಸ ಮಾಡಲಿಕ್ಕೆ ಆಗ್ತದ, ಆ ಕೆಲಸದಿಂದ ನಿಮಗೆ ಒಳ್ಳೇದಾಗ್ತದ ಅಂತ ಹೇಳ್ಕೊಂಡು ನೀವು ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಕೇಳಬೇಕಂತ ಇಲ್ಲ, ನಾನು ಇಂತಹ ಬಿಸ್ನೆಸ್ ಮಾಡ್ತಾ ಇದ್ದೇನೆ ಅದರಿಂದ ನನಗೆ ಒಳ್ಳೇದಾಗ್ತದ ಅಂತ ಹೇಳ್ಕೊಂಡು ಫ್ರೆಂಡ್ಸ್ಗಳ ಹತ್ರ ಕೇಳಬೇಕಂತ ಇಲ್ಲ. ರಾಯರೇ ಬಂದು ನಿಮ್ಮ ಹತ್ರ ಹೇಳ್ತಾರೆ, ಈ ಕೆಲಸ ಮಾಡು, ಇದರಿಂದ ನಿಮಗೆ ಒಳ್ಳೇದಾಗ್ತದೆ ಅಂತ. ಒಂದು ವೇಳೆ ಒಳ್ಳೇದಾಗುದಿಲ್ಲ ಅಂತ ಹೇಳ್ಕೊಂಡು ಆದರೆ ರಾಯರೇ ಬಂದು ಹೇಳ್ತಾರೆ, ಮಾಡಲಿಕ್ಕೆ ಹೋಗಬೇಡ, ಇದರಿಂದ ನಿಮಗೆ ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು. ಇವಾಗ ಎರಡನೇದು ಯಾವುದು ಅಂತ ಹೇಳಿದ್ರೆ, ಸೋಮವಾರ ದಿವಸ ನೀವು ಸೋಮವಾರ ದಿವಸ ಉಂಟಲ್ಲ ಸಾಂಬ್ರಾಣಿಯ ಹೊಗೆಯನ್ನು, ಅಂದರೆ ನೀವು ಸಾಂಬ್ರಾಣಿ ಕೆಂಡ ಸಾಂಬ್ರಾಣಿ ಮತ್ತು ಹಸುವಿನದ್ದು ಇದು ಬೆರಣಿ ಅಷ್ಟು ಮಿಕ್ಸ್ ಮಾಡಿ ಉಂಟಲ್ಲ ಸೋಮವಾರ ದಿವಸ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಇದ್ದರೆ ಮನೆಯಿಂದ ಹೊರಗಡೆ ಹೋಗ್ತದೆ. ಮತ್ತು ಕಣ್ಣಿನ ದೃಷ್ಟಿ ಇದ್ದರೂ ಕೂಡ ಹೋಗ್ತದೆ. ಶತ್ರು ಬಾಧೆ ಅಂದರೆ ಕೆಲವರು ಶತ್ರುಗಳು ಇರ್ತಾರೆ, ಹಿತಶತ್ರುಗಳು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ನಿಮ್ಮ ಜೊತೆಗೆ ಇದು ನಿಮ್ಮನ್ನು ಚೂರಿ ಹಾಕುವವರು, ಅವರನ್ನು ಹಿತಶತ್ರುಗಳು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂತಹ ತೊಂದರೆ ನಿಮಗೆ ಹೋಗ್ತದೆ, ನರದೃಷ್ಟಿಯನ್ನು ಕಳೆಯುತ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನೀವು ಸೋಮವಾರ ದಿವಸ ರಾಯರ ಹೆಸರು ಹೇಳಿಕೊಂಡು ಧೂಪವನ್ನು ಇಡೀ ಮನೆಗೆ ತೋರಿಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮಾನಸಿಕ ಆರೋಗ್ಯ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಶರೀರದಲ್ಲಿ ಉಂಟಲ್ಲ ಯಾವುದಾದ್ರೂ ಸಮಸ್ಯೆ ಇದ್ದರೆ, ನಿಮ್ಮ ದೇಹದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಕೆಲವರು ಉಂಟಲ್ಲ ಸ್ವಲ್ಪ ವಯಸ್ಸಾದ ನಂತರ ಅಥವಾ ಒಂದು ಮಗು ಆದ ನಂತರ, ಅವರು ಡೆಲಿವರಿ ಆದ ನಂತರ ಉಂಟಲ್ಲ ಕೈಕಾಲು ನೋವು, ಸೊಂಟ ನೋವು ಆಯಿತಾ, ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಸುಸ್ತು, ಆ ಥರ ಎಲ್ಲ ಹೇಳ್ತಾರೆ ನೋಡಿ. ಅವರು ಸೋಮವಾರ ದಿವಸ ನೀವು ಧೂಪ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ ಅದೆಲ್ಲ ಕೆಲಸ ಅಂದರೆ ನಿಮಗೆ ಏನು ಸಮಸ್ಯೆ ಇದ್ದರೂ ಕೂಡ ಸರಿಯಾಗ್ತದೆ. ಜೊತೆಗೆ ಮನಸ್ಸು ಕೂಡ, ಮನಸ್ಸಲ್ಲಿ ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ ಚಂಚಲವಾಗಿರ್ತದೆ, ಈಗ ಇದ್ದ ಮನಸ್ಸು ಈಗ ಇರುವುದಿಲ್ಲ, ಆ ರೀತಿ ಸಮಸ್ಯೆ ಇರ್ತದೆ. ಇನ್ನು ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ ಮನಸ್ಸಲ್ಲಿ ಕಿರಿಕಿರಿ ಅಂತ ಹೇಳ್ಕೊಂಡು ಆಗ್ತಾ ಇರುತ್ತೆ ಆಯಿತಾ.
ಅಂದರೆ ಡಿಪ್ರೆಷನ್ಗೆ ಹೋಗಿರ್ತಾರೆ ಕೆಲವರು, ಅಂತಹ ಸಮಸ್ಯೆ ಇದ್ರೂ ಕೂಡ ಉಂಟಲ್ಲ, ನೀವು ಸೋಮವಾರ ದಿವಸ ಧೂಪ ಹಾಕಿದರೆ ಸರಿಯಾಗುತ್ತೆ. ಇವಾಗ ಮಂಗಳವಾರ ದಿವಸ ನೀವು ಸಾಂಬ್ರಾಣಿ ಧೂಪವನ್ನು ರಾಯರ ಹೆಸರಿನಲ್ಲಿ ತೋರಿಸಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಶತ್ರುಗಳ ಭಯ, ಕೆಲವರಿಗೆ ಶತ್ರುಗಳು ಏನಾದರೂ ಮಾಡ್ತಾರೆ ಅಂತ ಹೇಳ್ಕೊಂಡು ಭಯ ಇರುತ್ತೆ. ಅಥವಾ ನಿಮ್ಮ ಕೇಸ್ ಕೋರ್ಟಲ್ಲಿ ಇರ್ತದೆ, ಕೋರ್ಟಲ್ಲಿರುವಾಗ ನಿಮ್ಮ ಶತ್ರುಗಳು ಅವರು ಎಲ್ಲಾದರೂ ವಿನ್ ಆದರೆ, ಮೋಸದಿಂದ ವಿನ್ ಆದರೆ, ಮೋಸ ಮಾಡಿದರೆ ಅಂತ ಹೇಳ್ಕೊಂಡು ಭಯ ಇರ್ತದೆ. ಅಥವಾ ನೀವು ಕೆಲಸ ಮಾಡುವ ಜಾಗದಲ್ಲಿ ಉಂಟಲ್ಲ ಶತ್ರುಗಳು ಇರ್ತಾರೆ, ಆಯ್ತಾ, ಅಂದರೆ ನಿಮ್ಮ ಕೆಲಸದಿಂದ ಕಿತ್ತಾಕುವುದು ಹೇಗೆ ಅಂತ ಹೇಳ್ಕೊಂಡು ನೋಡ್ತಾ ಇರ್ತಾರೆ. ಅಥವಾ ಶತ್ರುಗಳು ಯಾವುದೇ ಒಂದು ರೂಪದಲ್ಲಿ ನಿಮಗೆ ಇರ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಯಾರಾದರೂ ಒಬ್ಬರು ಶತ್ರು ಇದ್ದೇ ಇರ್ತಾರೆ. ಅಂತಹ ಸಮಸ್ಯೆ ಇರುವವರು ಏನು ಮಾಡಿ ಅಂತ ಹೇಳಿದ್ರೆ, ಮಂಗಳವಾರ ದಿವಸ ರಾಯರ ಹೆಸರು ಹೇಳ್ಕೊಂಡು ಸಾಂಬ್ರಾಣಿಯನ್ನು ಹಾಕಿ, ಬರೀ ಕೆಂಡ ಮತ್ತೆ ಸಾಂಬ್ರಾಣಿ ಹೊಗೆ ಸಾಕಾಗ್ತದೆ. ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಶತ್ರುಗಳು ಕೂಡ ಮಿತ್ರರಾಗ್ತಾರೆ, ಮಿತ್ರರಾಗುವ ಹಾಗೆ ರಾಯರು ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಕೆಲಸ ಮಾಡಿ. ಮತ್ತೆ ತುಂಬ ಸಾಲ ಉಂಟು, ಸಾಲದ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ಆದವರು ಕೂಡ ಉಂಟಲ್ಲ, ಮಂಗಳವಾರ ರಾಯರ ಹೆಸರಿನಲ್ಲಿ ಧೂಪ ಹಾಕಿದ್ರೆ ಉಂಟಲ್ಲ, ಮನೆಗೆಲ್ಲ ಧೂಪ ಹಾಕಿದ್ರೆ ನಿಮ್ಮದು ಸಾಲದಿಂದ ಬೇಗ ಮುಕ್ತಿ ಪಡಿಬಹುದು. ಮತ್ತೆ ಸಾಲ ಇಲ್ಲ ಅಂತ ಹೇಳ್ಕೊಂಡಾದ್ರೆ ನಿಮ್ಮ ಮನೆಯಲ್ಲಿ ನೆಮ್ಮದಿ ಜೀವನ ಯಾವತ್ತೂ ಇರ್ತದೆ ಅಂತ ಹೇಳ್ಕೊಂಡು ತುಂಬ ಸಾಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಆಗ್ತದೆ ನೋಡಿ ಅಷ್ಟು ಮಾತ್ರ ಸಾಲ ಮಾಡಲಿಕ್ಕೆ ಹೋಗಿ. ಕೆಲವರಂದ್ರೆ ರಾಯರ ಆಶೀರ್ವಾದ ಉಂಟು ನಮಗೆ ಅಂತ ಹೇಳ್ಕೊಂಡು ತುಂಬ ಸಾಲ ಮಾಡಲಿಕ್ಕೆ ಹೋಗ್ತಾರೆ. ಆಮೇಲೆ ಸಾಲ ತೀರಿಸದಿರುವ ಪರಿಸ್ಥಿತಿ ಬರ್ತದೆ. ನಾವು ಲೆಕ್ಕಕ್ಕಿಂತ ಜಾಸ್ತಿ ಮಾಡಿದರೆ ಉಂಟಲ್ಲ ನಮಗೆ ಅಂದರೆ ಅಮೃತ ಕೂಡ ವಿಷ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ರಾಯರು ಕೂಡ ಸಹಾಯ ಮಾಡಲಿಕ್ಕೆ ಆಗುದಿಲ್ಲ, ಅಂತಹ ಸಮಸ್ಯೆ ಬರ್ತದೆ. ಆ ಕಾರಣಕ್ಕೆ ನಿಮಗೆ ಎಷ್ಟು ನೋಡಿ ಯೋಗ್ಯತೆ ಉಂಟು ಅಷ್ಟು ಮಾತ್ರ ಸಾಲ ಮಾಡಲಿಕ್ಕೆ ಹೋಗಿ, ಜಾಸ್ತಿ ಎಲ್ಲ ಮಾಡಿಕೊಂಡು ಸಿಕ್ಕಾಕೊಳ್ಳಿಕ್ಕೆಲ್ಲ ಹೋಗಬೇಡಿ. ಇವಾಗ ನಾಲ್ಕನೇದು ಏನಂತ ಹೇಳಿದ್ರೆ, ಬುಧವಾರ ದಿವಸ ನೀವು ರಾಯರ ಹೆಸರಿನಲ್ಲಿ ಉಂಟಲ್ಲ ಸಾಂಬ್ರಾಣಿ ಹೊಗೆಯನ್ನು ಮನೆಗೆಲ್ಲ ತೋರಿಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವರಿಗೆ ನಂಬಿಕೆ ದ್ರೋಹ ಮಾಡುವವರು ಇರ್ತಾರೆ, ಆಯ್ತಾ, ನಂಬಿಸಿ ನಂಬಿಸಿ ಕತ್ತು ಕೊಯ್ಯುವವರು ಇರ್ತಾರೆ, ತುಂಬ ಜನ ಇರ್ತಾರೆ ಅಂತದ್ದು. ನೀವು ತುಂಬ ನಂಬಿರ್ತೀರ ಅವರ ಮೇಲೆ, ಅವರ ಮೇಲೆ ತುಂಬ ನಂಬಿಕೆ ಇಟ್ಟಿರ್ತೀರ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ನಂಬಿಕೆಯನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ, ಆಯ್ತಾ. ಅಂತಹ ಯಾರೇ ಕೆಟ್ಟ ಮನಸ್ಸಿನವರಿದ್ರೂ ಕೂಡ ಉಂಟಲ್ಲ, ನೀವು ಬುಧವಾರ ದಿವಸ ಉಂಟಲ್ಲ ಇದು ಮಾಡಿದ್ರೆ ಉಂಟಲ್ಲ, ಧೂಪ ಹಾಕಿದ್ರೆ ಉಂಟಲ್ಲ ರಾಯರ ಹೆಸರಿನಲ್ಲಿ ಬರೇ ಕೆಂಡ ಮತ್ತು ಸಾಂಬ್ರಾಣಿ ಸಾಕಾಗ್ತದೆ. ಹಾಕಿದ್ರೆ ನಿಮಗೆ ಏನಾಗುತ್ತಂತ ಹೇಳಿದ್ರೆ ಅಂತಹ ನಂಬಿಕೆ ದ್ರೋಹಿಗಳನ್ನು ನಿಮ್ಮ ಹತ್ತಿರ ಕೂಡ ಸುಳಿದಿದ್ದ ಹಾಗೆ ರಾಯರು ನೋಡ್ಕೊಳ್ತಾರೆ. ಜೊತೆಗೆ ಯಾರಾದರೂ ನಿಮ್ಮ ಎದುರುಗಡೆ ಚಂದ ಮಾಡಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಹಿಂದೆಯಿಂದ ಶಾಪ ಹಾಕ್ತಾರೆ ನೋಡಿ, ಆ ಶಾಪ ಕೂಡ ನಿಮಗೆ ತಟ್ಟದೇ ಇರುವ ಹಾಗೆ ರಾಯರು ನೋಡ್ಕೊಳ್ತಾರೆ. ಆ ಕಾರಣದಿಂದ ಬುಧವಾರ ದಿವಸ ಈ ಕೆಲಸ ಮಾಡಿ. ನಿಮಗೆ ಈ ಥರದ್ದು ಸಮಸ್ಯೆ ಉಂಟು, ನಂಬಿಕೆ ದ್ರೋಹಿಗಳು ನಿಮಗೆ ಜಾಸ್ತಿ ಇದ್ದಾರೆ, ಶಾಪ ಹಾಕುವವರು ಜಾಸ್ತಿ ಇದ್ದಾರೆ, ಹಿತಶತ್ರುಗಳು ಜಾಸ್ತಿ ಇದ್ದಾರೆ ಅಂತ ಹೇಳ್ಕೊಂಡಾದ್ರೆ ಉಂಟಲ್ಲ, ಬುಧವಾರ ದಿವಸ ಸಾಂಬ್ರಾಣಿ ಹಾಕಿ. ಇವಾಗ ಐದನೇದು ಗುರುವಾರ, ರಾಯರ ದಿನನೇ, ಆಯ್ತಾ. ನೀವು ರಾಯರ ದಿನ ಉಂಟಲ್ಲ ಧೂಪ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಕೆಂಡ, ಆಯ್ತಾ, ಅಂದರೆ ಕೆಂಡ ನೀವು ಇದ್ದಿಲಲ್ಲಿ ಕೆಂಡ ಮಾಡ್ಕೋಬೋದು, ಅಥವಾ ಇದು ತೆಂಗಿನಕಾಯಿ ಚಿಪ್ಪು ಉಂಟಲ್ಲ, ಅದರಲ್ಲಿ ಬೇಕಾದರೆ ಕೆಂಡ ಮಾಡ್ಕೋಬೋದು. ಕೆಂಡ ಹಾಕಬೇಕು, ಆಮೇಲೆ ಸಾಂಬ್ರಾಣಿ ಹೊಗೆ ಇದು ಪೌಡರ್ ಹಾಕಬೇಕು. ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದರೆ ತುಳಸಿಯ ಕದುರು ಅಂತ ಹೇಳ್ಕೊಂಡು ಹೇಳ್ತಾರೆ, ಅಂದರೆ ತುಳಸಿ ಹೂವು, ಒಣಗಿರುವ ತುಳಸಿಯ ಹೂವು ಅದಾದರೂ ಕೂಡ ಪರವಾಗಿಲ್ಲ, ಇಲ್ಲ ಅಂತ ಹೇಳಿದರೆ ತುಳಸಿಯ ಒಣಗಿರುವ ಕಡ್ಡಿ ಆದರೂ ಕೂಡ ಪರವಾಗಿಲ್ಲ. ತುಳಸಿ ತುಂಬ ಇಷ್ಟ ಆಯಿತಾ ರಾಘವೇಂದ್ರ ಸ್ವಾಮಿಗೆ. ಆ ಕಾರಣದಿಂದ ತುಳಸಿಯ ಕದಿರು ಅಂತ ಹೇಳ್ಕೊಂಡು ಹೇಳ್ತೇವೆ ನಾವೆಲ್ಲ, ಕದಿರು ಅಂತ ಹೇಳ್ಕೊಂಡು ಹೇಳೋದು. ಅಂದರೆ ತುಳಸಿಯ ಹೂ ಬರುತ್ತೆ ನೋಡಿ, ಅದು ನೀವು ಅಂದರೆ ತುಳಸಿ ಗಿಡ ಬೆಳೀತಾ ಇರುವಾಗ ಹೂ ಬರುವಾಗ ಕಟ್ ಮಾಡ್ತಿರಲ್ಲ, ಅದನ್ನು ಚಂದ ಮಾಡಿ ಒಣಗಿಸಿ ಈ ಕೆಲಸಕ್ಕೆ ಯೂಸ್ ಮಾಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಿದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದನ್ನು ಹಾಗೆ ಎಲ್ಲೆಲ್ಲ ಎಸೆಯುವ ಬದಲು ಉಂಟಲ್ಲ, ಅದನ್ನು ಚಂದ ಮಾಡಿ ಪುನಃ ಒಣಗಿಸಿ ಉಂಟಲ್ಲ, ಅದನ್ನು ಕಡ್ಡಿಯನ್ನು ಕಟ್ ಮಾಡಿ ಇಟ್ಕೊಂಡು ನಿಮಗೆ ಈ ಕೆಲಸಕ್ಕೆ ಯೂಸ್ ಮಾಡಲಿಕ್ಕೆ ಆಗ್ತದೆ. ಮತ್ತು ತುಳಸಿ ಕಡ್ಡಿ ಕೂಡ ನಿಮಗೆ ಗಂದಿಗೆ ಅಂಗಡಿ ಅಂದರೆ ದೇವರ ಐಟಮ್ಗಳನ್ನೆಲ್ಲ ಮಾರ್ತಾರೆ ನೋಡಿ, ಅಲ್ಲಿ ತುಳಸಿಯ ಕಡ್ಡಿ ಕೊಡಿ ಅಂತ ಹೇಳ್ಕೊಂಡು ಹೇಳಿದರೆ ಕೊಡ್ತಾರೆ ಆಯಿತಾ. ನಿಮಗೆ ಹೇಗೆ ಬೇಕಾದರೂ ಮಾಡ್ಬೋದು. ಏನು ಮಾಡಬೇಕು ಅಂತ ಹೇಳಿದರೆ, ಗುರುವಾರ ದಿವಸ ನೀವು ರಾಯರ ಇದು ಫೋಟೋಕ್ಕೆ ಪೂಜೆ ಮಾಡ್ತೀರಲ್ವ, ಅಥವಾ ವಿಗ್ರಹ ಇದ್ದರೆ, ಅಥವಾ ರಾಯರದ್ದು ಬೃಂದಾವನ ಇದ್ದರೆ ಆಯಿತಾ, ಚಿಕ್ಕ ಬೃಂದಾವನ ಎಲ್ಲ ಇದ್ದರೆ ಉಂಟಲ್ಲ, ನೀವು ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡುವಾಗ ಏನು ಮಾಡಿ ಅಂತ ಹೇಳಿದರೆ ರಾಯರಿಗೆ ತುಳಸಿಯ ಮಾಲೆಯನ್ನು ಹಾಕಿ. ತುಳಸಿಯ ಮಾಲೆ ಹಾಕ್ಲಿಕ್ಕಾಗಲಿಲ್ಲ ಅಂತ ಹೇಳಿದರೆ ಒಂದು ದಳ ತುಳಸಿ ಇಟ್ಟರೂ ಕೂಡ ಸಾಕಾಗ್ತದೆ ಆಯಿತಾ. ಮತ್ತು ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಹೂವು ಹಾಕಿ, ಹೂವು ಹಾಕಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ನೀವು ತುಳಸಿಯ ಮಾಲೆ ಹಾಕಿರ್ತೀರಲ್ಲ ಅಥವಾ ತುಳಸಿಯ ದಳ ಇಟ್ಟಿರ್ತೀರಲ್ಲ, ಅಷ್ಟು ಸಾಕಾಗ್ತದೆ ಆಯಿತಾ ನಿಮಗೆ. ಆಮೇಲೆ ಉಂಟಲ್ಲ, ತುಂಬ ತುಂಬ ಹೂವು ಇಡುವಂತಹ ಶಕ್ತಿ ಅಥವಾ ತುಂಬ ತುಂಬ ತುಳಸಿ ದಳ ಇಡುವಂಥ ಶಕ್ತಿ, ನೀವು 4 ಜನರಿಗೆ ಹೆಲ್ಪ್ ಮಾಡುವಂಥ ಶಕ್ತಿ ನಿಮಗೆ ಉಂಟಲ್ಲ. ಶಕ್ತಿ ಯಾವ ರೀತಿಯಲ್ಲಿ ದೇವರು ಕೊಡ್ತಾರಂತ ಹೇಳಿದರೆ ನಿಮ್ಮಿಂದ ಉಂಟಲ್ಲ 4 ಜನರಿಗೆ ಸಹಾಯ ಆಗ್ತದೆ. ಆ ರೀತಿಯಲ್ಲಿ ಶಕ್ತಿಯನ್ನು ರಾಯರು ಕರುಣಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಏನು ಮಾಡಿ ಅಂತ ಹೇಳಿದರೆ, ಗುರುವಾರ ದಿವಸ ಉಂಟಲ್ಲ, ಇದು ಧೂಪ ಹಾಕಿದರೆ ಎಲ್ಲದೂ ಒಳ್ಳೆಯದು, ನಿಮ್ಮ ಮನೆಯಲ್ಲಿ ಎಂತಹದ್ದು ತೊಂದರೆ ಕೂಡ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವುದೇ ಆತಂಕವಿಲ್ಲದೆ ಕೆಲಸ ಕಾರ್ಯಗಳು ನಡೀತದೆ ಅಂತ ಹೇಳ್ಕೊಂಡು, ನಿಮಗೆ ಆತಂಕ ಪಡುವ ಅಗತ್ಯ ಇಲ್ಲ. ಯಾವ ಕೆಲಸ ಮಾಡಬೇಕಾದ್ರೂ ಆತಂಕ ಪಡೆಯೋದು ಬೇಡ. ನಿಮಗೆ ಏನು ಕೆಲಸ ಮಾಡಲಿಕ್ಕೆ ಹೋದರೂ ಕೂಡ 100% ನೆರವೇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಸದಾ ಯಶಸ್ಸು ಉಂಟಲ್ಲ ರಾಯರದ್ದು ಭಕ್ತರದ್ದಾಗಿರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನೀವು ರಾಯರ ಭಕ್ತರು, ನಿಜವಾದ ರಾಯರು ಭಕ್ತರಾಗಿ, ತೋರ್ಪಡಿಕೆಯ ಭಕ್ತರಲ್ಲ ಆಯಿತಾ. ಸುಮ್ಮನೆ ಅಂದರೆ ಜನರಿಗೆ ತೋರಿಸುವ ಹಾಗೆ ಭಕ್ತರಾದರೆ ಪ್ರಯೋಜನ ಇಲ್ಲ. ನಿಜವಾಗಿ ನೀವು ಹೃದಯದಿಂದ ರಾಯರ ಭಕ್ತರಾದರೆ ಉಂಟಲ್ಲ, ದೇವರು ನಿಮ್ಮ ಆಸೆಯನ್ನು ಈಡೇರಿಸ್ತಾರೆ. ಏನಂತ ಹೇಳಿದರೆ ಎಲ್ಲ ಕೆಲಸದಲ್ಲೂ ನಿಮಗೆ ಯಶಸ್ಸು ಸಿಗುವ ಹಾಗೆ ರಾಯರು ಮಾಡ್ತಾರೆ, ಸುಖವಾದ ಜೀವನ ನಡೆಸುವ ಹಾಗೆ ಮಾಡ್ತಾರೆ. ನಿಮ್ಮ ಕೈಯಲ್ಲಾದಷ್ಟು ಬಡವರಿಗೆ ಯಾರಿಗಾದರೂ ಆಯಿತಾ, ಬಡವರಂತ ಹೇಳ್ಕೊಂಡು ಕಾಣಿಸ್ತಾರೆ ನೋಡಿ, ಅವರಿಗೆ ರಾಯರ ಹೆಸರಿನಲ್ಲಿ ನಿಮ್ಮ ಕೈಯಲ್ಲಾದಷ್ಟು ಏನಾದರೂ ತಿನ್ನಲಿಕ್ಕೆ ಕೊಟ್ಟರೆ ಕೂಡ ಆಯಿತಾ, ಒಂದು ಹಾಲು ಪ್ಯಾಕೆಟ್ ಆದರೂ ಕೂಡ ಪರವಾಗಿಲ್ಲ, ಅಥವಾ ಯಾವುದಾದ್ರೂ ಕೂಡ ಪರವಾಗಿಲ್ಲ, ನೀವು ಕೊಟ್ಟರೆ ಉಂಟಲ್ಲ ನಿಮಗೆ ಅದು ವಾಪಸ್ ರಿಟರ್ನ್ ಆಗ್ತದೆ ಆಯಿತಾ. ಹಾಗೆ ನೀವು ಒಬ್ಬರಿಗೆ ಈ ಸಲ ಗುರುವಾರ ದಿವಸ ಒಬ್ಬರಿಗೆ ಕೊಟ್ಟರೆ ಅಂತ ಹೇಳ್ಕೊಂಡು ಆದರೆ ನೀವು ವರ್ಷದ ಒಳಗೆ 1000 ಜನರಿಗೆ ಸಹಾಯ ಮಾಡುವಷ್ಟು ಶಕ್ತಿಯನ್ನು ರಾಯರು ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ.
ಪ್ರಾಣಿಗಳಿಗೂ ಕೂಡ ಸಹಾಯ ಮಾಡಿ, ಅಂದರೆ ಪ್ರಾಣಿಗಳಿಗೆ ಕೂಡ ಊಟವನ್ನು ಕೊಡಿ, ಪಕ್ಷಿಗಳಿಗೆ ಕೂಡ ನೀರನ್ನು ಇಡಿ ಅಥವಾ ಕಾಳುಗಳನ್ನು ಹಾಕಿ, ಮತ್ತು ಬಡವರಿಗೆ ಸಾಧ್ಯವಾದಷ್ಟು ಬಡವರಿಗೆ ಸಹಾಯ ಮಾಡಿ. ಆ ದಿವಸ ಗುರುವಾರ ದಿವಸ ನೋಡಿ, ನೀವು ಕಡೆಗೆ ನೀವು ಎಣಿಸ್ಲಿಕ್ಕೆ ಆಗುವುದಿಲ್ಲ, ಅಷ್ಟು ಒಳ್ಳೆಯ ಜೀವನವನ್ನು ರಾಯರು ನಿಮಗೆ ಕರುಣಿಸ್ತಾರೆ. ಇವಾಗ ಆರನೇದು ಶುಕ್ರವಾರ ದಿವಸ. ಶುಕ್ರವಾರ ಉಂಟಲ್ಲ, ರಾಯರು ಮಾತ್ರ ಅಲ್ಲ ಮಹಾಲಕ್ಷ್ಮಿ ಕೂಡ ಕೃಪೆ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳು, ಯಾರ ಮನೆಯಲ್ಲಿ ಶುಭ ಕಾರ್ಯ ನಡೆಯುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂಥವರೆಲ್ಲ ಶುಭ ಕಾರ್ಯ ನಡೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಶುಕ್ರವಾರ ದಿವಸ ಸಾಂಬ್ರಾಣಿ ಹಾಕೋದಾದರೆ ಕೆಂಡ ಮತ್ತು ಸಾಂಬ್ರಾಣಿ ಪೌಡ್ರು, ಮತ್ತು ಏನು ಮಾಡಬೇಕು ಅಂತ ಹೇಳಿದರೆ ಬಿಳಿ ಸಾಸಿವೆ ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ, ಇಲ್ಲದಿದ್ದರೆ ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ ಬಿಳಿ ಸಾಸಿವೆ ಅಂತ ಹೇಳ್ಕೊಂಡು ಹೇಳಿ ಕೊಟ್ಟು ಸಿಗ್ತದೆ. ಆ ಮೂರನ್ನು ಕೂಡ ಮಿಕ್ಸ್ ಮಾಡಿ ಉಂಟಲ್ಲ ಮನೆಯ ಮೂಲೆ ಮೂಲೆಗೆ ಹಾಕೋದ್ರಿಂದ ನಿಮಗೆ ಯಾವುದೇ ಇದು ಉಂಟಲ್ಲ ಮನೆಯಲ್ಲಿ ಶುಭ ಕಾರ್ಯ ಆಗ್ತಾ ಇಲ್ಲ, ಮನೆಯಲ್ಲಿ ಕೆಟ್ಟದಾಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಅದೆಲ್ಲ ತೊಂದರೆಯಿಂದ ಪರಿಹಾರ ಸಿಗ್ತದೆ. ಇವಾಗ ಶನಿವಾರ ಆಯಿತಾ, ಕೊನೆಯ ದಿನ ಶನಿವಾರ ಉಂಟಲ್ಲ, ನೀವು ಸಾಂಬ್ರಾಣಿ ಹೊಗೆ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ ಶನಿವಾರ ಕೆಂಡ ಮತ್ತು ಸಾಂಬ್ರಾಣಿ ಪೌಡ್ರ್ ಅಷ್ಟು ಮಾತ್ರ ಹಾಕಿದರೆ ಸಾಕಾಗ್ತದೆ. ಕೆಲವರಿಗೆ ಸೋಮಾರಿತನ ಇರ್ತದೆ ಆಯಿತಾ, ಕೆಲಸ ಈಗ ಮಾಡಿದರೆ ಆಯಿತು, ನಾಳೆ ಮಾಡಿದರೆ ಆಯಿತು, ಈಗ ಸ್ವಲ್ಪ ಹೊತ್ತು ಬಿಡುವ, ನಾನು ಇವಾಗ ಆಲೋಚನೆ ಮಾಡ್ತೇನೆ ಆ ಕೆಲಸ ಮಾಡಬೇಕಾ ಬೇಡವಾ ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ತೇನೆ ಅನ್ನುವ ಸೋಮಾರಿಗಳೆಲ್ಲ ಇರ್ತಾರೆ ನೋಡಿ. ಕಡೆಗೆ ಮಾಡಿದ್ರಾಯಿತು, ಆಮೇಲೆ ಮಾಡಿದ್ರಾಯಿತು ಅಂತ ಆಮೇಲೆ ಮಾಡಲಿಕ್ಕೆ ಹೋಗುದಿಲ್ಲ ಅವರು. ಅಂತಹ ಸೋಮಾರಿಗಳು ನಿಮ್ಮ ಮನೆಯಲ್ಲಿದ್ದರೆ ಉಂಟಲ್ಲ, ನೀವು ಶನಿವಾರ ದಿವಸ ರಾಯರ ಹೆಸರಿನಲ್ಲಿ ಧೂಪ ಹಾಕಬೇಕು. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ ಅವ್ರದ್ದು ಆಲಸ್ಯ ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಶನಿವಾರ ಉಂಟಲ್ಲ, ನೀವು ಹಾಕಿದರೆ ಅಂದರೆ ಧೂಪವನ್ನು ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ ಶನಿದು ಬಾಧೆ ಏನಾದರೂ ಇದ್ರೆ ಉಂಟಲ್ಲ, ಗ್ರಹಚಾರ ಇದ್ದರೆ ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ರಾಯರ ಆಶೀರ್ವಾದ ಕೂಡ ಇರ್ತದೆ, ಶನಿಶ್ಚರನ ಆಶೀರ್ವಾದ ಕೂಡ ಇರ್ತದೆ, ಆಂಜನೇಯನ ಆಶೀರ್ವಾದ ಕೂಡ ಇರ್ತದೆ, ಮತ್ತು ಕಾಲಭೈರವೇಶ್ವರನ ಆಶೀರ್ವಾದ ಕೂಡ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಕಲಿದು ಬಾಧೆ ಅಥವಾ ಕಲಿದೋಷ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಆ ಥರದೆಲ್ಲ ಇದ್ದರೆ ಕಳೆಯುತ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ರಾಯರನ್ನು ನಾವು ಒಲಿಸಿದುಕೊಳ್ಳುವುದು ತುಂಬ ಸುಲಭ ಆಯಿತಾ. ನಾವು ದೊಡ್ಡ ದೊಡ್ಡ ಪೂಜೆ ಮಾಡಬೇಕು, ಹೋಮ ಮಾಡಬೇಕು, ಹವನ ಮಾಡಬೇಕು, ಏನೂ ಕೂಡ ಇಲ್ಲ. ನಮ್ಮ ಭಕ್ತಿಯಿಂದ ಉಂಟಲ್ಲ, ನಾವು ರಾಯರಿಗೆ ನಾವು ಸ್ಮರಿಸಿಕೊಂಡ್ರುಂಟಲ್ಲ, ನಾವು ಇರುವ ಜಾಗಕ್ಕೆ ರಾಯರು ಬರ್ತಾರೆ, ಬೇರೆ ಯಾವ ದೇವರು ಕೂಡ ಬಂದು ನಿಲ್ಲುವುದಿಲ್ಲ. ಆದರೆ ರಾಯರು ಉಂಟಲ್ಲ, ನೀವು ನಿಮ್ಮ ಪ್ರೀತಿಯಿಂದ ನಮ್ಮ ಮನೆಗೆ ಬರ್ತೀಯಾ ಅಂತ ಹೇಳ್ಕೊಂಡು ಕರೆದ್ರೆ ಯಾವುದಾದರೂ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರೆ. ಅದು ಯಾವ ರೂಪದಲ್ಲಿ ಬೇಕಾದರೆ ಆಗಿರ್ಬೋದು. ನಿಮಗೆ ಸಾಯಂಕಾಲದ ಸಮಯದಲ್ಲಿ ಯಾರಾದರೂ ವಯಸ್ಸಾದರವರ ರೀತಿಯಲ್ಲಿ ಕಂಡು ನಿಮ್ಮ ಮನೆಗೆ ಬಾಗಿಲಿಗೆ ಬಂದರೆ ಉಂಟಲ್ಲ, ನೀವು ದಯವಿಟ್ಟು ಅವರನ್ನು ಹೊರಗಡೆ ಹೋಗುವಾಗೆ ಮಾಡಬೇಡಿ. ಯಾಕಂತೇಳಿದರೆ ರಾಯರು ಯಾವ ರೂಪದಲ್ಲಿ ಕೂಡ ಬರಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ನಿಮ್ಮ ಮನೆಗೆ ಯಾರಾದರೂ ವಯಸ್ಸಾದವರು ಬಂದರು ಅಂತ ಹೇಳ್ಕೊಂಡಾದರೆ ಅವರನ್ನು ಮನೆ ಒಳಗಡೆ ಕರೆದು ಆಯಿತಾ, ಅವರಿಗೆ ಏನಾದರೂ ಊಟ ಕೊಟ್ಟು ತಿಂಡಿ ಕೊಟ್ಟು ಅವರ ಆಶೀರ್ವಾದ ಪಡೀರಿ. ಆವಾಗ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಯ ಆಶೀರ್ವಾದವೇ ನಿಮಗೆ ಸಿಗ್ತದೆ ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದರೆ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.